ಎಸ್ಪೆಷಲಿ ನಮ್ಮ ಮೈಸೂರವರಾಗಿರೋದು ಇನ್ನೂ ನಮಗೆಲ್ಲ ಖುಷಿ ಆಗ್ತಾ ಇದೆ. ಎಲ್ರಿಗೂ ನಮಸ್ಕಾರ, ಲಾಗಿನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ಎಸ್, ಇವತ್ತು ನಾವು ಮೈಸೂರು ಡಿಸ್ಟಿಕ್ನಲ್ಲಿರುವಂತಹ ಹಾರೋಹಳ್ಳಿಯಲ್ಲಿದ್ದೀವಿ. ಎಸ್, ರಾಮ ಮಂದಿರಗೆ ಅಯೋಧ್ಯೆಗೆ ಇಲ್ಲಿಂದನೇ ಕಲ್ಲುಗಳು ಹೋಗಿರೋದು. ರಾಮದಾಸ್ ಮೇಷ್ಟ್ರು ಅನ್ನೋರ ಈ ಜಾಗದಿಂದ ಕಲ್ಲುಗಳು ಹೋಗಿವೆ ಅಲ್ಲಿಗೆ ಅಂತ ಗೊತ್ತಿದೆ. ಎಸ್, ಇವತ್ತು ಇದ್ರ ಬಗ್ಗೆ ಮಾತಾಡೋದಕ್ಕೆ ಈ ಹಾರೋಹಳ್ಳಿಯ ಶಿಲ್ಪಿಯಾದಂತಹ ಗೋಪಾಲ್ ಸರ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನೇ ಒಂದ್ಸಲಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ಸರ್ ನಮಸ್ತೆ ಸರ್. ಸರ್ ಚೆನ್ನಾಗಿದ್ದೀನಿ ಸರ್, ಏನು ತೊಂದರೆ ಇಲ್ಲ ಸರ್.
ಎಸ್ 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 ಸರ್, ಒಂದು ಖುಷಿಯಾದ ಸುದ್ದಿ, ನಮ್ಮ ಮೈಸೂರಿಂದ ಶಿಲ್ಪಿ ನಿಮ್ಮ ಕಲೆ ಅಲ್ಲಿ ತನಕ ರೀಚ್ ಆಗಿರುತ್ತೆ ಸರ್. ಯಾಕೆಂತಂದ್ರೆ ನಿಮ್ಮ ಸ್ನೇಹಿತರೆ ಅರುಣ್ ಅವ್ರು ಕೂಡ ನಿಮ್ಮ ಸ್ನೇಹಿತರೆ ಅಂತ ಹೇಳಿದ್ರಿ. ಸೊ ಇಲ್ಲಿಂದ ಕಲ್ಲುಗಳು ಹೋಗಿದೆ, ಹಾರೋಹಳ್ಳಿಯಿಂದ ಅಯೋಧ್ಯೆಗೆ ಕಲ್ಲುಗಳು ಹೋಗಿದೆ ಸರ್, ಹೇಗೆ ಅನಿಸ್ತಾ ಇದೆ
ಸರ್ ನಮ್ಗೆ ತುಂಬ ಖುಷಿ ಅನಿಸ್ತಾ ಇದೆ. ನಾವು ಅವಾಗಿನಿಂದನೂ ಇದು ಕೃಷ್ಣಶಿಲೆ ನಮ್ಮ ಮೈಸೂರಲ್ಲಿ ಸಿಗೋಂಥ ಸ್ಟೋನು, ಕೃಷ್ಣಶಿಲೆ ದೇವ್ರುಗಳಿಗೆ ಒಳ್ಳೆ ಸೂಕ್ತವಾದ ಶಿಲೆ ಅಂತ ನಾವು ಅವಾಗಿನಿಂದನೂ ಬೇಡಿಕೆಯಿಂದ ಮಾಡ್ಕೊ ಬಂದಿರೋದಕ್ಕೆ ಇನ್ನೂ ಹೆಚ್ಚಿನ ರೀತಿ ಮೈಸೂರು ತಾಲೂಕು ಜಯಪುರ ಹೋಬಳಿ ಹಾರೋಹಳ್ಳಿ ಗ್ರಾಮ ರಾಮದಾಸ್ ಮಾಸ್ಟ್ರ ಜಮೀನಿನಲ್ಲಿ ಹೋಗಿರೋ ಅಂಥ ಕಲ್ಲು, ಅಯೋಧ್ಯೆಗೆ ಹೋಗಿರೋ ಅಂಥ ಕಲ್ಲಲ್ಲಿ ನಮ್ಮ ಅರುಣ್ ಶಿಲ್ಪಿ ಯೋಗಿರಾಜ್ ಅವ್ರ ಮಗ ಅವರು ನಮ್ಗೆ ಭಾರಿ ಶಿಲ್ಪಿ ಕಲೆಗಾರರಿಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟಿರೋಂಥ ಕೆಲಸನ ಮಾಡಿದ್ದಾರೆ. ಅಂದ್ರೆ ನಮ್ಮ ಹಾರೋಹಳ್ಳಿ ಸ್ಟೋನು ಮೈಸೂರು ಡಿಸ್ಟಿಕ್ಕಲ್ಲಿ ಕೃಷ್ಣಶಿಲೆ ಅಂದದಕ್ಕೆ ಒಂದು ನಮ್ಮ ಶಿಲ್ಪಿಗಳಿಗೆ ಒಂದು ಖುಷಿ ಥರ ಅಂತ ವಿಚಾರದಲ್ಲಿ ಆ ಕೆಲಸ ಮಾಡವ್ರ. ಅದಕ್ಕೆ ನಾವು ಭಾರಿ ಹೆಚ್ಚಿನ ರೀತಿಲಿ ಅವ್ರಿಗೆ ಗೌರವಿಸ್ತೀವಿ ಸರ್ ನಾವು.
ಈಗ ಅವರಿಂದ ಶಿಲ್ಪಿಗಳು ಒಂದು ಹೆಸರು ಬಂತು ಅನ್ನೋದೊಂದು ಖುಷಿ ಇದೆ. ಅದು ಎಕ್ಸ್ಪೆಷಲಿ ನಮ್ಮ ಮೈಸೂರವರಾಗಿರೋದು ಇನ್ನೂ ನಮಗೆಲ್ಲ ಖುಷಿ ಆಗ್ತಾ ಇದೆ.
ಹೌದು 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 ಹೌದು
ಎಸ್, ಅವ್ರಿಗೆ ಏನಾದ್ರು ಹೇಳೋದಾದ್ರೆ ಸರ್, ಅರುಣ್ ಸರ್ಗೆ ಏನಾದ್ರು ಹೇಳೋದಾದ್ರೆ ಏನಂತ ಹೇಳ್ತೀರಿ?
ಸರ್? ಇವಾಗ ನಾವು ಈ ಶಿಲ್ಪಿಗಳಲ್ಲಿ ಈಗ ನಾವು ಮ್ಯಾಚ್ ಆಡೋಕೆ ಹೋಯ್ತಾರೆ ಇಂಗ್ಲೆಂಡು ಪಾಕಿಸ್ತಾನ ಅಂತ. ಇದು ನಮ್ಮ ಮೈಸೂರು ಡಿಸ್ಟಿಕಲ್ಲಿ ನಮ್ಮ ಅರುಣ್ ಸರ್ ಈ ಶಿಲೆನ ನಮ್ಮ ಕೆಲಸ ಮಾಡಿ ಅವರು ಮೈಸೂರು ಡಿಸ್ಟಿಕ್ಗೆ ಒಂದು ಹೆಸರು ತಂದು ಕೊಟ್ಟಿರೋದು ನಮ್ಗೆ ಭಾರಿ ಖುಷಿ ಪಡೋ ಅಂಥ ವಿಚಾರ ಸರ್. ಈಗ ಅವ್ರಿಗೆ ನಾವು ಎಷ್ಟು ಹೇಳಿದ್ರು ತೀರಲ್ಲ, ಆ ಥರ ನಮ್ಗೆ ಒಂದು ಬೆಳ್ಳಿ ಚಿನ್ನದ ಪದಕ ತಂದಂಗೆ ತಂದು ಕೊಟ್ಟಿದ್ದಾರೆ ಸರ್ ನಮ್ಮ ಶಿಲ್ಪಿಗಳಿಗೆ.
ಎಸ್, ಈಗ ಚಿನ್ನದ ಪದಕ ಗೊತ್ತಾಗ್ತಾ ಇದೆ ಸಿಗ್ತಿರೋದು, ಎಷ್ಟು ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಎಷ್ಟು ಚೆನ್ನಾಗಿ ನೀವು ಕೆತ್ತನೆಗಳನ್ನ ಮಾಡಿದ್ದೀರಾ.
ಹೌದು ಹೌದು
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್, ನಾನು ಒಂದು 30 ವರ್ಷದಿಂದ ಸರ್ವಿಸ್ ಸರ್ ಇದು.
ಓಕೆ, ನಿಮ್ಮ ತಂದೆಯ ಕಾಲದಿಂದನೂ?
ಇಲ್ಲ ಸರ್, ಇಲ್ಲ, ನಮ್ಮ ತಂದೆಯವ್ರ ಕಾಲದಿಂದ ಏನೂ ಮಾಡ್ತಿತ್ತಿರಲಿಲ್ಲ. ನಾನು ಚಿಕ್ಕದ್ರಲ್ಲಿ ಒಂದು 15-16 ವರ್ಷಕ್ಕೆ ಹೋಗಿ ಈ ಕೆತ್ತನೆ ಕೆಲಸನ ನಾನು ಮಾಡಲೇಬೇಕು ಅಂತ ನಾನು ಹೋಗಿ ಅರುಣ್ ಸರ್ ಅಂತ ದೊಡ್ಡ ಮಹಾನುಭಾವರ ತಂದೆಯವ್ರ ಹತ್ರ ಎಲ್ಲ ಕೆಲಸ ಮಾಡ್ಕೊಂಡು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಅವರೇ ನಮಗೆ ಕಾರಣ ಸರ್.
ಅಂದ್ರೆ ಅರುಣ್ ಸರ್ ಅವ್ರ ತಂದೆನೇ ಕಾರಣ ಅಂತ ಹೇಳ್ತೀರಿ.
ಅರುಣ್ ಸರ್, ಸರ್ ಸರ್ ಹೌದು ಸರ್.
ಎಸ್, ಫೈನಲಿ ಸರ್, ನಮ್ಮ ಪ್ರೇಕ್ಷಕರಿಗೆ ಸರ್, ಅರುಣ್ ಸರ್ಗಾಯ್ತು, ನಮ್ಮ ಪ್ರೇಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಇಲ್ಲಿ ತನಕ ಬಂದು ಈ ಮಾಹಿತಿ ತಿಳ್ಕೊಂಡು ಈ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಆರೋಹಳ್ಳಿಗೆ ಒಂದು ಕೀರ್ತಿ ತರಕ್ಕೆ ಒಂದು ಪ್ರಯತ್ನ ಮಾಡಿ ಬಂದಿರೋ ಅಂಥವ್ರಿಗೆ ನಮ್ಮ ಹೃತ್ಪೂರ್ವಕ ಆಶೀರ್ವಾದ.
Thank you.
ನಾವು ಧನ್ಯವಾದಗಳು ಹೇಳ್ತಿದ್ದೀವಿ ಗುರುಗಳೇ.
<laughs> ಧನ್ಯವಾದ.
ಹ್ಞೂ ಹ್ಞೂ ಆಯ್ತು sir.
Thank you so much sir. ತುಂಬ ಖುಷಿ ಆಯಿತು ನಿಮ್ಮನ್ನ ಕೂಡ ಮೀಟ್ ಮಾಡಿ.